ನೋಡಿ, ಇದು ಕಾಡಿನಲ್ಲಿರುವ ಒಂದು ಪುಷ್ಕರಣಿ. ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನೋಡಿ, ಇದ್ರ ಬಣ್ಣ ನೋಡಿ, ಆಮೇಲೆ ಸುತ್ತಲೂ ಇದಕ್ಕೆ ಕಲ್ಲಿನ ಪಾಯ ನೋಡ್ಬೋದು. ಹಿಂದೆ ಈ ಭಾಗದಲ್ಲಿ ಏನು ತೋರಿಸ್ತಾ ಇದ್ದೀನಿ, ಈ ಭಾಗ ಹಾಗೂ ನೇರವಾಗಿ ಏನು ಕಾಣಿಸ್ತದೆ ಅಲ್ಲಿಂದ ಇಳಿಲಿಕ್ಕೆ ವ್ಯವಸ್ಥೆ ಇತ್ತು. ಆಮೇಲೆ ಇದ್ರ ಒಳಗಡೆ ಏನು ವಿಶೇಷ ಅಂದರೆ, ಈ ಗುಳುಗುಳೆ ಶಂಕರ ಯಾವ ಥರ ಇದೆ ಆ ಥರ ಕಂಡು ಬರ್ತದೆ. ಆಮೇಲೆ ಇಲ್ಲಿ ನೋಡ್ಬೋದು ನಾವು ಹಳೆ ಕಾಲದ
ಮನೆ ದುಡ್ಡು
ಕಲ್ಲಿನ ಅವಶೇಷಗಳು ನೋಡ್ಬೋದು. ಇಲ್ಲಿ ನೋಡಿ, ಕಾಣ್ತದ
ಈಗ ರಜೆ ಗಿಜೆ ಆದಾಗ ಹೆಂಗಸ್ರು ಯಾರು ಅದಕ್ಕೆ ಯಾರು ಕೆಳಗಿಳಿಯಂಗಿಲ್ಲ.
ಕಲ್ಲಿನ ಅವಶೇಷಗಳೆಲ್ಲ ಕಾಣಿಸ್ತದೆ. ಇಲ್ಲಿ ತೋರಿಸ್ತೀನಿ ನೋಡಿ ಕೆಳಗಡೆ ಹೋಗಿ. ಈಗ ಹೆಚ್ಚುವರಿ ನೀರು ಇಲ್ಲಿಂದ ಹೋಗ್ತದೆ.
ಕಲ್ಲೆಲ್ಲ ಕಲ್ ಮೇಲೆ ಕಾಲಿಡ್ಬಿಡಿ, ಅದು
ನೋಡ್ಬೋದು ನೋಡಿ ಯಾವ ಥರ ಇದೆ,
ನೋಡ್ಕೊಂಡು ನಾ ಅದು ಕೆಳಗಿಳಿತಾನಂತ
ಕಾಣ್ತದ ನೋಡಿ. ಒಳಗಡೆ ಝೂಮ್ ಮಾಡ್ತಾ ಇದ್ದೀನಿ.
ಮೊದಲು ಇದೇ ನೀರು ಕುಡಿತಿದ್ವಿ ನಾವು. ಇಲ್ಲಿಂದ ಮನೆ ಮಳೆಗಾಲದಲ್ಲಿ ಇದು ಮನೆ ಹೋಗ್ತಿತ್ತು ಪೈಪ್.
ಇದು ಒಳಗಡೆ ನೀವು ಯಾರು ಗುಳಗುಳೆ ಶಂಕರ ನೋಡಿದರೆ ಅದೇ ಥರ ಇದೆ ಇದು. ಸೊ ಹಿಂದೆ ಆ ಮೂಲೆಯಲ್ಲಿ ಒಂದು, ಅಂದರೆ ಒಂದು ಪೂರ್ವಕ್ಕೆ ಹಾಗೂ ಪಶ್ಚಿಮಕ್ಕೆ ಇಲ್ಲಿ ಮೆಟ್ಲುಗಳಿದ್ವು. ಸುತ್ತಲೂ ಪುಷ್ಕರಣಿ. ಈ ಹೆಚ್ಚುವರಿ ನೀರು ಹೋಗಲಿಕ್ಕೆ ಇದು ಹಿಂದಿನಿಂದನೂ ಈ ವ್ಯವಸ್ಥೆ ಇದೆ, ನೋಡ್ಬೋದು. ನೋಡಿ, ಕಲ್ಲಿನ ಅವಶೇಷಗಳು ಕಾಣಿಸ್ತದೆ. ಸೊ ಇಲ್ಲಿಂದ ಹೋಗಲಿಕ್ಕೆ ವ್ಯವಸ್ಥೆ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಸೊ ನೋಡಿ, ಝೂಮ್ ಮಾಡ್ತಾ ಇದ್ದೀನಿ ಮತ್ತೆ,
ಅಲ್ಲಿಗೆ ಹೋಗುತ್ತೆ
ಕಾಣ್ತಾವ್ರೆ.
ಈ ಕಾಡಿನ ನೀರು ಕೂಡಿ.
ಸೊ ಈ ಪುಷ್ಕರಣಿ ಬಗ್ಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನು ನಾನು ಕೊಡ್ತೀನಿ.